ಈಗ ಒಂದು ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ, ಯಾರನ್ನ ಅಂದ್ರೆ ಈ ಕಮಲ್ ಹಾಸನ್ ಅವರನ್ನ. ಈಗ ಎಲ್ಲಿದ್ಯಪ್ಪ ಕಮಲ್ ಹಾಸನ್ ಅಂತ ಕೇಳಬೇಕಾಗಿದೆ. ಯಾಕೆ ಅಂದ್ರೆ kannada ಕನ್ನಡಿಗರ ಬಗ್ಗೆ ಬಹಳ ಒಂದ್ ರೀತಿ ಅವಹೇಳನಕಾರಿಯಾಗಿ ಭಾಷಾ ಅಸ್ಮಿತೆಯನ್ನೇ ಪ್ರಶ್ನೆ ಮಾಡುವ ನೆಲೆಯಲ್ಲಿ, ಇತಿಹಾಸವನ್ನೇ ಪ್ರಶ್ನೆ ಮಾಡುವ ನೆಲೆಯಲ್ಲಿ ಏನು ಕನ್ನಡಿಗರನ್ನ ಒಂದ್ ರೀತಿ ಭಾವನಾತ್ಮಕವಾಗಿ ಕೆಣಕಿದ್ದಂತಹ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ಹೇಗಿದೆ ಅಂತೇಳಿ ತಮಿಳುನಾಡಿನ ಜನರನ್ನ ಕೇಳಿದ್ರೆ ಅಯ್ಯೋ ನೀವು ನೋಡದೇ ಇದ್ದಿದ್ದೇ ಒಳ್ಳೇದಾಯ್ತು ಅಂತೇಳಿ ಪಾಪ ಒಂದ್ ರೀತಿ ಅಸಹ್ಯವನ್ನ ವಾಕರಿಕೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಇಂಥ ಸಿನಿಮಾಗೆ ಕನ್ನಡಿಗರು ಕಾದು ಕೂತ್ಕೊಂಡಿದ್ರ? ಖಂಡಿತ ಇಲ್ಲಪ್ಪ. ಈ ಪ್ರಶ್ನೆ ನಾವು ಯಾಕೆ ಹೇಳ್ತಿದೀವಿ ಅಂದ್ರೆ, ಈಗ ತಮಿಳುನಾಡಲ್ಲಿ ಏನ್ ತುಂಬಾ ನಿರೀಕ್ಷಿತ ಸಿನಿಮಾ ಇತ್ತಲ್ಲ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ಹೇಗಿದೆ ಅಂತ ಕೇಳಿದ್ರೆ ಒಂದು ಪೋಸ್ಟಲ್ ತುಂಬಾ ವೈರಲ್ ಆಗ್ತಿದೆ. ಏನಪ್ಪಾ ಅಂದ್ರೆ ಏನು ಮೊದಲನೇ ಅರ್ಧ ಅಂದ್ರೆ ಫಸ್ಟ್ ಹಾಫ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಾಗಿತ್ತು, ಆಮೇಲೆ ಸೆಕೆಂಡ್ ಹಾಫ್ ಅನ್ನ ಮಾಡ್ಲೇಬಾರ್ದಾಗಿತ್ತು ಅಂತ. ಅಂದ್ರೆ ಯಾವ ಮಟ್ಟಕ್ಕೆ ಸಿನಿಮಾ ಇದೆ ಅನ್ನೋದನ್ನ ತಮಿಳ್ನಾಡಿನ ಜನ, ತಮಿಳ್ನಾಡಿನವರೇ ಆದಂತಹ ಕಮಲ್ ಹಾಸನ್ ಅವರಿಗೆ ವಾಕರಿಕೆ ಬರೋ ರೀತಿಯಲ್ಲಿ ಉಗಿತಾ ಇದ್ದಾರೆ. ಏನು ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದೀನಿ, ಆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದೀನಿ ಅಂತ ಹೇಳ್ತಿದ್ದ ಕಮಲ್ ಹಾಸನ್ ಅವರಿಗೆ ಈಗ ಅದು ಅಷ್ಟು ಕೂಡ ಹಣ, ಏನು ಹಾಕಿದ ಹಣವೂ ಕೂಡ ಬರ್ತಾ ಇಲ್ಲ, ಒಂದ್ ರೀತಿ ಒಂದ್ ರೀತಿ ಫ್ಲಾಪ್ ಆಗಿದೆ ಅಂತ.